ಕನ್ನಡ ನಾಡು ಉದಯವಾಗಿದ್ದು ಎಲ್ಲರಿಗೂ ತಿಳಿದ ವಿಷಯ. ಕರ್ನಾಟಕದಲ್ಲಿ ಕನ್ನಡ ಕಟ್ಟಿ ಬೆಳೆಸಲು ಸರ್ಕಾರ ಸಕಲ ಸೌಲಭ್ಯ ಕಲ್ಪಿಸಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕನ್ನಡ ಕಟ್ಟಿ ಬೆಳೆಸಲು ಎಲ್ಲರೂ ಸಹಕಾರ ಕೊಡಬೇಕು. ಕರ್ನಾಟಕ ಎಲ್ಲಾ ವಲಯದಲ್ಲಿ ಶಿಕ್ಷಣ, ಆರೋಗ್ಯ, ಕೃಷಿಯಲ್ಲಿ ಮುಂಚೂಣಿಯಲ್ಲಿದ್ದೇವೆ ಎಂದು ಹೇಳಿದರು. ಬೆಳಗಾವಿ ನಗರದ ಅಭಿವೃದ್ಧಿಗೆ ನೀಲಿ ನಕ್ಷೆ ಸಿದ್ಧವಾಗಿದೆ. ರಾಜ್ಯದಲ್ಲಿ ಬಂದ ಸರ್ಕಾರಗಳು ತಮ್ಮದೇ ಆದ ಅಭಿವೃದ್ಧಿ ಮಾಡುತ್ತವೆ. ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸೋಲಾರ್ ಅಭಿವೃದ್ಧಿಗೆ ಒತ್ತು ನೀಡಿದ ಹಾಗೆ ಈ ಬಾರಿಯೂ ಒತ್ತು ನೀಡಲಾಗಿದೆ. ಶಾಶ್ವತವಾಗಿ ಪರಿಹಾರ ಕಲ್ಪಿಸುವ ಕಾಯಕಲ್ಪ ಮಾಡುತ್ತೇವೆ ಎಂದರು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬೇರೆ ಬೇರೆ ಭಾಷೆಯವರಿಗೆ ಕೊಡಬಾರದು ಎಂಬ ನಿಯಮ ಇಲ್ಲ. ರಾಜಶ್ರೀ ಯಾದವ್ ಅವರು ಕನ್ನಡ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ರೆ ಕ್ರಮ ಜರುಗಿಸುತ್ತೇವೆ ಎಂದು ಹೇಳಿದರು.
ಹೇಳಿರ್ಬೋದು. ಅದೇನು ಮರಾಠಿ, ಉರ್ದು, ಇಂಗ್ಲೀಷ್ ಇದ್ದವ್ರಿಗೆ ಪ್ರಶಸ್ತಿ ಕೊಡಬಾರ್ದಂತ ಏನು ಹಂಗೇನ ಹಿಂದೂ ಕೊಟ್ಟಿದ್ದೀವಿ ನಾವು.
ಅಲ್ಲ ಸರ್,
ಬೇರೆ ಬೇರೆ
ಇಲ್ಲ, ಕನ್ನಡದ ಏನಾದರೂ ಸೇವೆ ಇರಬೇಕಲ್ಲ ಸರ್.
ಬೇರೆ ಬೇರೆ ಭಾಷೆಗಳು ಕೂಡ ಕೊಟ್ಟಿದ್ದೀವಿ ನಾವು.
ಕನ್ನಡ
ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ ಸರ್, ಭಾಷೆ
ಅದೇ ಅದೇ
ಕನ್ನಡದ ಏನಾದರೂ ಸೇವೆ ಇರಬೇಕಲ್ಲ ಸರ್.
ಕನ್ನಡ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿರಲ್ಲ ಸರ್ ಅವರು. ಕನ್ನಡ ದಿನಾಚರಣೆಗೆ ಸಪೋರ್ಟ್ ಮಾಡಿದ್ದಾರೆ.
ಸರ್, ಅವರು ಆಂಟಿ ಕನ್ನಡ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಒಂದು. ಇನ್ನೊಂದು, ಮರಾಠ ಮಂಡಳದ ಯಾವುದೋ ಸಂಸ್ಥೆಯಲ್ಲಿ ಕನ್ನಡ ರಾಜ್ಯೋತ್ಸವ ಆಗಲ್ಲ, ಕನ್ನಡ ಬೋರ್ಡ್ ಅಂತೂ ಅಲ್ಲಿ ಎಲ್ಲೂ ಕಾಣಲ್ಲ, ಯಾವುದು ಕನ್ನಡ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ.
ಆಗಲ್ಲ ಸರ್. ನಾಡಗೀತೆ ಆಡಲ್ಲ ಸರ್ ಅಲ್ಲಿ.
ಮತ್ತು ಪರ್ಟಿಕ್ಯುಲರ್ಲಿ ರಾಜಶ್ರೀ ನಾಗರ ಯಾದವ್ ಅವರದ್ದು ಆಂಟಿ ಸ್ಟೇಟ್ ಸ್ಟ್ಯಾಂಡ್ ಇದೆ.
ಅಲ್ಲ ಅಲ್ಲ ಅಲ್ಲ, ಅವ್ರು ಏನಾರ ಆ ಥರ ಅಲ್ಲ, ಒಂದು ನಿಮಿಷ.
ಈಗ
ಈಗ ಏನು ಕರಾಳ ಇದರಲ್ಲಿ ಭಾಗವಹಿಸಿದ್ರೆ ಅದ್ರ ಬಗ್ಗೆ ನಾವು ನೋಡ್ತೀವಿ. ಯಾಕಂದ್ರೆ ಅದು
ಅಲ್ಲ, ಇದು ರಾಜ್ಯೋತ್ಸವ ಅವಾರ್ಡ್ ಬಗ್ಗೆ ಸರ್.
ಅವಾರ್ಡ್
ಅಲ್ಲಲ್ಲ, ನೀವು ಹೇಳಿದ್ರಲ್ಲ ಕನ್ನಡ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾವು ಚೆಕ್ ಮಾಡ್ತೀವಿ,
ಅವ್ರು ಜೈ ಕರ್ನಾಟಕ ಅನ್ನೋದಿಲ್ಲ ಸರ್.
ಮತ್ತೆ
ಚೆಕ್ ಮಾಡ್ತೀವಿ.
ಅಲ್ಲ ಸರ್, ಅಲ್ಲಿ ರಾಜ್ಯೋತ್ಸವ ಆಚರಣೆನೇ ಆಗೋದಿಲ್ಲ.
ಗೋರ್ಮೆಂಟ್ ಆರ್ಡರ್ ಐತಲ್ಲ ಸರ್.
ಸಂಸ್ಥೆಯಲ್ಲಿ 54 ಶಿಕ್ಷಣ ಸಂಸ್ಥೆ ಇದಾವರು, ಒಂದ್ ಕಡೆನೂ ರಾಜ್ಯೋತ್ಸವ ಆಚರಣೆ ಮಾಡೋದೇ ಇಲ್ಲ ಅವರು.
ಮತ್ತೆ ನಾಡಗೀತೆ ಅನ್ಕ ಯಾವತ್ತೂ ಆಡಲ್ಲ ಸರ್.
ಆಡಿಲ್ಲ ಸರ್.
ರಾಜ್ಯೋತ್ಸವ ಅವಾರ್ಡ್ ಪಡೆಯೋದು ಒಂದ್ ರೀತಿ ಮುಜುಗರ ಆಯ್ತು ಸರ್ಕಾರಕ್ಕೆ.
ಕನ್ನಡ ಕನ್ನಡ ಸಂಘಟನೆ
ಅಲ್ಲ, ಅದೇನೋ ಶೈಕ್ಷಣಿಕ ಯಾವ ಕ್ಯಾಟಗರಿ ಕೊಟ್ಟರು? ಶೈಕ್ಷಣಿಕ
ಶಿಕ್ಷಣಕ್ಕೆ
ಸರ್, ಏಜ್ ಬಿಟ್ವೀನ್
ಕೊಟ್ಟಿರ್ಬೋದು.
ಸರ್, ಈ
60 ಬೇರೆ ಇದ್ದಾರೆ, 60 ವರ್ಷದ ಮೇಲೆ ರಾಜ್ಯೋತ್ಸವ ಅವಾರ್ಡ್ ಕೊಡ್ಬೇಕಂತ ನಿಯಮ ಇದೆ.
ಅವ್ರಿಗಿಂತ ಹಳೆ ಸಂಸ್ಥೆಗಳದಾವ
ಆದ್ರೆ 60 ವರ್ಷದ ಒಳಗಿದ್ದಾರೆ ಅವರು, ಅಲ್ಲಿ ಕೂಡ ನಿಯಮ ಮೀರಿದ ಸರ್ಕಾರ.
51 ವಯಸ್ಸಿದೆ.
ಯಾವ ಲಾಬಿಯಿಂದ ಅವ್ರಿಗೆ ಇದು ಅವಾರ್ಡ್ ಸಿಕ್ತು ಅಂತ
ಅಲ್ಲ, ಶೈಕ್ಷಣಿಕವಾಗಿ ದುಡಿದಾರಂತ ಕೊಟ್ಟಿರ್ಬೋದು ಒಂದು, ಅದನ್ನ ಬಿಟ್ಟರೆ ನಮಗೆ ಎರಡನೇದು ಗೊತ್ತಿಲ್ಲ.
ಬಟ್ ನಿಯಮ ಉಲ್ಲಂಘನೆ
ಇಲ್ಲ
ಚೆಕ್ ಮಾಡ್ಸೋಣ ಅದು
ಇದೆಯಲ್ಲ ಸರ್
ಸರ್.
ಯಾಕೆ.
ಅದು.
ಕನ್ನಡ ಸಂಘಟನೆಗಳ ಆಕ್ರೋಶ ಏನಂದ್ರೆ, ನಾಗರಾಜ್ ಯಾದವ್ ಅವರು ತಮ್ಮ ಶ್ರೀಮತಿಯವ್ರಿಗೆ ಕೊಡ್ಸೋಕ್ಕಿಂತ ಬೇರೆ ಯಾರಾದರೂ ಹೋರಾಟಗಾರರನ್ನು, ಸಾಹಿತ್ಯ ಕಲೆ ಭಾಳಷ್ಟು 80 ವರ್ಷ 90 ವರ್ಷ ಆದವರು ಇದ್ದಾರೆ, ಅವ್ರು ಕೊಡಬೇಕಾಗಿತ್ತು ಅನ್ನುವಂಥದ್ದು ಒಂದು ವಾದ. ಲಾಬಿ ಮಾಡಿ ಕೊಡ್ಸಿದ್ದಾರೆ, ಸರ್ಕಾರ ಮೇಲೆ ಒತ್ತಡ ಹೇರಿ ಕೊಡ್ಸಿದ್ದಾರೆ ಅನ್ನೋಂಥದ್ದು ಆರೋಪ.
ಮತ್ತೆ ಆಯ್ಕೆ ಕಮಿಟಿ ಅವರು ನಮಗೆ ಗೊತ್ತೇ ಇಲ್ಲ, ಅದು ಲಾಸ್ಟ್ ಮೂಮೆಂಟ್ ಯಾರು ಕೇಳ್ತಾರೆ ಗೊತ್ತಿಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ.
ನೋಡಿ, ನನಗೆ ಗೊತ್ತಿದ್ದಂಗೆ ನಾಗರಾಜ್ ಯಾದವ್ ಬಂದ ಮೇಲೆ ಅಲ್ಲಿ ಕನ್ನಡವನ್ನು ಹೇರುವಂಥ ಪ್ರಯತ್ನ ಮಾಡಿದ್ದಾರೆ, ಅಷ್ಟು ಮಾತ್ರ ನನಗೆ ಗೊತ್ತಿದೆ. ಯಾಕೆ ನಾನು ಒಂದು 5-6 ವರ್ಷದಿಂದ ಅಲ್ಲಿ ಅವ್ರ ಕಾರ್ಯಕ್ರಮ ಭಾಳಷ್ಟು ಇನ್ವಾಲ್ವ್ ಆಗಿದ್ದೀವಿ, ಹೋಗಿದ್ದೀವಿ.
ಇಲ್ಲ ಸರ್, ಕೆಲವು ಪರ್ಮಿಷನ್ ಸಲುವಾಗಿ ಆ ರೀತಿ ಮಾಡಿದ್ದಾರೆ.
ಇಲ್ಲ, ಅದೇನು ಮಾಡ್ಯಾರ ಗೊತ್ತಿಲ್ಲ. ಆದರೆ ಅಲ್ಲಿ ಅವ್ರ ಸಂಸ್ಥೆಯಲ್ಲಿ ಮುಂಚೆ ಇದ್ದಂಗೆ ಕನ್ನಡವನ್ನು ತರುವಂಥದ್ದು ನನಗೆ ಇಂಡಿವಿಜುವಲ್ ನೋಡಿದಾಗ ಅನಿಸ್ತದೆ. ನೀವು ಹೇಳಿದ್ದ ಬಗ್ಗೆ ಚೆಕ್ ಮಾಡಿ.
ಸರ್? ಅಡ್ಮಿಷನ್ ಸಲುವಾಗಿ ಕನ್ನಡ ಮೀಡಿಯಂ ಅನ್ನು ಆರಂಭ ಮಾಡಿರ್ಬೋದು ಅವರು.
ಇಲ್ಲ ಸರ್, ಮಾಡಿಲ್ಲ.
ಕನ್ನಡ ಮೀಡಿಯಂ ಮಕ್ಕಳು ರಾಜ್ಯೋತ್ಸವನೇ ಆಚರಣೆ ಮಾಡೋದಿಲ್ಲ. ಕನ್ನಡ ಹೋರಾಟಗಾರರ ಬಗ್ಗೆ ಅಕ್ಷರವೂ ಗೊತ್ತಿಲ್ಲ ಮಕ್ಕಳಿಗೆ, ಕನ್ನಡ ಬೋರ್ಡೇ ಇಲ್ಲ.
ಅಲ್ಲ, ಈ ವರ್ಷದಿಂದ ಸ್ಟಾರ್ಟ್ ಮಾಡಿಸಲ್ಲ, ಆಗ್ಬಾರ್ದು ಯಾಕೆ?
ಅವಾರ್ಡ್ ಕೊಡಿ ಸ್ಟಾರ್ಟ್ ಮಾಡಿ.
ತಡೆ ಹಿಡಿಬೇಕಾಗಿತ್ತು ಸರ್ ಅದು.
ಅವಾರ್ಡ್ ಕೊಡಿ ಸ್ಟಾರ್ಟ್ ಮಾಡಿಸ್ಬಿಡೋಣ.
ಸರ್,
ಸರ್, ಏನಿಲ್ಲ, ಈಗ ನಮ್ಮದೊಂದು ಭಾಳ ದಿವಸನ ಬೇಡಿಕೆ ತಮ್ಮ ಮುಂದೆ ಇದನ್ನು ಇಡ್ತಾ ಇದ್ದೆ.
ಹೇಳ್ರಿ. ಭವನ.
ನಮ್ಮ ಪತ್ರಿಕಾ ಭವನ ಅದೊಂದು ಸ್ವಲ್ಪ ಆದಷ್ಟು ಎಲ್ಲ ರೆಡಿ ಇದೆ ಸರ್, ಅದಕ್ಕೆ ತಾವು
ಅಲ್ಲ, ಅಲ್ಲಿಂದ ನಮಗೆ ಬಂದರೆ ದುಡ್ಡು ಕೊಡಿಸ್ತೀವಿ ನಾವು ರೀ. ನೋಡ್ರಿ, ಅದು ಯಾವಾಗ ಫೈನಲ್ ಆದರೆ ದುಡ್ಡು ಕೊಡಿಸ್ತೀವಿ, ಕೊಡ್ತಾರೆ. ನಮ್ಮ ಕಡೆಯಿಂದ ಏನು ಸಮಸ್ಯೆ ಇಲ್ಲ, ದುಡ್ಡು ಕೊಡಿಸ್ತೀವಿ.
ನಿಮ್ಮ ಕಡೆನೇ ಈಗ ಫೈಲ್ ಪೆಂಡಿಂಗ್ ಇದೆ ಅಂತ ಸರ್.
ನಮ್ಮಲ್ಲಿ ಸರ್ ಇದರ ಮುಂದಿದೆ ಅಂತ ಹೇಳಿ ಕೇಳಲ್ಪಟ್ಟಿದೆ ಸರ್.
ನಿಮ್ಮಲ್ಲೇನೇ ಫೈಲ್ ಪೆಂಡಿಂಗ್ ಇದೆ.
ಇಲ್ಲ, ಇದ್ರೆ ಕೊಡಿಸ್ತೀವಿ, ನಮ್ದೇನಿಲ್ಲ, ಲೇಟ್.
ಸುವರ್ಣ ಸೌಧ ಸರ್ ನಿರ್ಮಾಣ ಆಗಿ 12 ವರ್ಷ ಆಯ್ತು. ಇನ್ನೂವರೆಗೂ PW ಬಣ್ಣ ಹಚ್ಚಿಲ್ಲ ಸರ್, ಮತ್ತು ಸುಣ್ಣ ಬಣ್ಣನೂ ಹಚ್ಚಿಲ್ಲ ಸರ್. ಅವು ಸಾಗಣೆ ಕಟ್ಟಿಗೆ ಇರೋದ್ರಿಂದ ಆಟೋಮೆಟಿಕ್ಲಿ 5 ವರ್ಷಕ್ಕೊಮ್ಮೆ ಮೇಂಟೆನೆನ್ಸ್ ಮಾಡ್ಬೇಕಂತ. ಈ ಎರಡು ಸಲ ಲೋಕೋಪಯೋಗಿ ಇಲಾಖೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸಿದ್ರು ಕೂಡ ರಿಜೆಕ್ಟ್ ಆಗ್ತಿದೆ ಅದು.
ಇಲ್ಲ, ಅವ್ರು ರಿಪೇರಿಗೆ ನಾವು ಸಹ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರಲ್ಲ ರಿಪೇರಿಗೆ, ಸ್ಟೋನ್ನ ಪ್ರೊಟೆಕ್ಷನ್ಗೆ.
5 ವರ್ಷಕ್ಕೊಮ್ಮೆ ಮೇಂಟೆನೆನ್ಸ್ ಮಾಡ್ಬೇಕಂತ ಹೇಳಿ ಸರ್ ಬಣ್ಣ ಹಚ್ಚಬೇಕು.
ಸರ್, ಏನಿಲ್ಲ ಸರ್, ನಮ್ದು ಏನ್ ಅಧಿವೇಶನ.
Vinod Kolkar, KNN Kannada news, Belagavi.